ಕೈಗಾರಿಕಾ ವಲಯ ನಿರ್ಮಾಣಕ್ಕೆ ಮಂಜೂರಾದ ಭೂಮಿಯನ್ನ ರದ್ದುಪಡಿಸಬೇಕೆಂಬ ಆಗ್ರಹ ಜೋರಾಗಿದೆ. ಎರಡು ನೂರಕ್ಕೂ ಹೆಚ್ಚು ರೈತರು ತಾವು ಸಾಕಿದ ಗೋವಿನೊಂದಿಗೆ ಆಡಳಿತ ಸೌಧದವರೆಗೆ ಮೆರವಣಿಗೆ ನಡೆಸಿ ಮನವಿ ಸಲ್ಲಿಸಿದರು.
ಸಿದ್ದಾಪುರ ತಾಲೂಕಿನ ಮನಮನೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮಳಲವಳ್ಳಿಯಲ್ಲಿ ಕೈಗಾರಿಕಾ ವಲಯ ನಿರ್ಮಾಣಕ್ಕೆ ಮಂಜೂರಾದ ಭೂಮಿಯನ್ನ ರದ್ದುಪಡಿಸುವಂತೆ ಆಗ್ರಹಿಸಿ ಮಳಲವಳ್ಳಿಯ ಎರಡು ನೂರಕ್ಕೂ ಹೆಚ್ಚು ರೈತರು ತಾವು ಸಾಕಿದ ಗೋವಿನೊಂದಿಗೆ ಪಟ್ಟಣದ ಸಾಗರ ವೃತ್ತದಲ್ಲಿ ಆಡಳಿತ ಸೌಧದವರೆಗೆ ಮೆರವಣಿಗೆ ನಡೆಸಿ ನಂತರ ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಸಾಮಾಜಿಕ ಮುಖಂಡ ಹಿತೇಂದ್ರ ನಾಯ್ಕ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಗೋಮಾಳ ಜಾಗದಲ್ಲಿ ಕೈಗಾರಿಕಾ ವಸಾಹತು ನಿರ್ಮಾಣಕ್ಕೆ ಮುಂದಾಗಿರುವುದು ಮಳಲವಳ್ಳಿಯ ರೈತರಿಗೆ ಆಗುತ್ತಿರುವ ಅನ್ಯಾಯವಾಗಿದೆ. ಸಾಂಪ್ರದಾಯಿಕವಾಗಿ ನಡೆಸಿಕೊಂಡು ಬರುತ್ತಿರುವ ಹೈನುಗಾರಿಕೆಗೆ ಬೆಲೆಯೇ ಇಲ್ಲದಂತಾಗಿದೆ. ಇಲ್ಲಿ ಗುಡಿ ಕೈಗಾರಿಕೆ ನಿರ್ಮಾಣ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರ ಮುಖ್ಯವಾಗಿ ಪಟ್ಟಣದ ಆಸ್ಪತ್ರೆಯ ವ್ಯವಸ್ಥೆಯನ್ನ ಸರಿಪಡಿಸಿ ಬಡ ಜನತೆಯ ಪ್ರಾಣವನ್ನ ಉಳಿಸಲು ಮುಂದಾಗಲಿ. ಗೋರಕ್ಷಕರು ಎನಿಸಿಕೊಂಡವರು ಎಲ್ಲಿ ಹೋದರು ಎಂದು ಪ್ರತಿಭಟನಾಕಾರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರಗಳು ಬದಲಾದಾಗ ಹಲವಾರು ಯೋಜನೆಗಳು, ಸ್ಥಳಗಳು ಬದಲಾಗುತ್ತದೆ. ಇದನ್ನು ಸಹ ಹಾಗೆ ಮಾಡಬಹುದಲ್ಲ. ಮಳಲವಳ್ಳಿಯಲ್ಲಿ ಒಂಬೈನೂರ ಎಂಬತ್ತೊಂದು ಹೆಚ್ಚು ಜಾನುವಾರುಗಳು ಅವುಗಳ ಮೇವಿಗಾಗಿ ಗ್ರಾಮಸ್ಥರು ಕಾಯ್ದುಕೊಂಡಿರುವ ಸ್ಥಳವಾಗಿದೆ. ನಮ್ಮ ಗ್ರಾಮದಲ್ಲಿ ನೂರಕ್ಕೂ ಹೆಚ್ಚು ಮನೆಗಳಿದೆ. ಪ್ರತಿಯೊಂದು ಮನೆಯಲ್ಲೂ ಸಾಮಾನ್ಯವಾಗಿ ಹತ್ತು ಜಾನುವಾರುಗಳಿವೆ. ಆದ್ದರಿಂದ ಈ ಫಲವತ್ತಾದ ಭೂಮಿಯನ್ನ ಜಾನುವಾರುಗಳ ಮೇವಿಗಾಗಿ ಬಿಟ್ಟುಕೊಡಬೇಕು ಎಂದು ಆಗ್ರಹಿಸಿದರು. ಸ್ಥಳಕ್ಕೆ ಡಿಸಿಯವರು ಬಂದು ಕೂಡಲೇ ಮಳಲವಳ್ಳಿಯಲ್ಲಿ ನಡೆಯುತ್ತಿರುವ ಕೈಗಾರಿಕಾ ವಲಯ ನಿರ್ಮಾಣವನ್ನ ಬಂದ್ ಮಾಡಬೇಕು ಎಂದು ಪ್ರತಿಭಟನಾಕಾರರು ತಮ್ಮ ಅಹವಾಲನ್ನ ತಹಶೀಲ್ದಾರ್ ಅವರಿಗೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಹಶೀಲ್ದಾರ್ ಎಂಆರ್ ಕುಲಕರ್ಣಿ, ನಿಮ್ಮ ಮನವಿಯನ್ನ ಡಿಸಿ ಅವರಿಗೆ ಕಳುಹಿಸಿ ಮಾತನಾಡುತ್ತೇನೆ, ಪ್ರತಿಭಟನೆಯನ್ನ ಬಂದ್ ಮಾಡುವಂತೆ ತಿಳಿಸಿದಾಗ ಪ್ರತಿಭಟನೆಯನ್ನ ಸ್ಥಗಿತಗೊಳಿಸಿದರು.
ನಮ್ಮ ರೈತರು, ನಮ್ಮವರು ಯಾರೆಲ್ಲಿ ಸೇರಿದ್ರು ಅವರು ಹೇಳಿದ್ರು, ಮುಂದೊಂದು ದಿನ ಮೆಡಿಕಲ್ ಕಾಲೇಜ್ ಅಂತ ಬಂದಾಗ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಸ್ಥಾಪನೆ ಮಾಡ್ತೀನಿ ಅಂತ ಬಂದಾಗ ಅಲ್ಲಿ ಗೌರ್ಮೆಂಟ್ ಜಾಗ ಏನಿದೆ, ಸಾಲ ಭೂಮಿ ಏನಿದೆ, ಅದರಲ್ಲಿ ಮಾಡ್ಲಿ ಸರ್, ನಾವು ಎಲ್ಲರೂ ಕೂಡಿ ಸೈನ್ ಹಾಕ್ತೀವಿ ಸರ್, ಮಾಡ್ಲಿ ಅಂತೇಳಿ. ಅಷ್ಟು ನಮ್ಮ ರೈತರು ತ್ಯಾಗಕ್ಕೆ ರೆಡಿ ಇದ್ದಾರೆ. ಯಾಕೆ ಅವರಿಗೆ ಅದು ಅರ್ಥ ಆಗ್ತಾ ಇಲ್ವಾ? ಹಾಸ್ಪಿಟಲ್ ಸತ್ತೋಗ್ತಾ ಇದ್ದಾರೆ ಜನ, ಎಲ್ಲ ಮಂಗಳೂರಿಗೆ ಶಿವಮೊಗ್ಗಕ್ಕೆ ಕರ್ಕೊಂಡು ಹೋಗಿ ಹಣ ತಗೋ ಬರ್ತಾ ಇದ್ದಾರೆ. ಹಾಸ್ಪಿಟಲ್ ರೆಡಿ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಇವರಿಗೆ, ಗುಡಿ ಕೈಗಾರಿಕೆ ರೆಡಿ ಮಾಡಬೇಕು ಅಂತ ಗೊತ್ತಾಗುತ್ತೆ ಅವರು. ಈಗ ಯೋಚನೆ ಮಾಡಿ ಹಾಸ್ಪಿಟಲ್ ರೆಡಿ ಮಾಡಿ ಜನನ ಬದುಕಿಸುವಂತ ಯೋಚನೆ ಇಲ್ಲದೆ ಇದ್ದ ಇವರು ಗುಡಿ ಕೈಗಾರಿಕೆ ಓಪನ್ ಮಾಡಿ ನಿಮ್ಗೆ ಉದ್ಯೋಗ ಕೊಡಬೇಕು ಅಂತ ಆಸೆಯಿಂದ ಹೊರಟಿದ್ದಾರೆ ಅಂತ ನಂಬ್ತೀರಾ ನೀವು? ಆ ಉದ್ದೇಶ ಇಲ್ಲ ಅವರಿಗೆ.
ಆ ಆ ಉದ್ದೇಶದಿಂದ ಹೋಗ್ತಾ ಇದ್ದಾರೆ ಅಂದ್ಕೊಂಡಿದ್ದೀರಾ ನೀವು? ಇಲ್ಲ, ಸಾಧ್ಯನೇ ಇಲ್ಲ. ಅದು ನಾನು ಹೇಳೋದ್ ಬೇಡ, ನಿಮಗೆ ಅದು ಅರ್ಥ ಆಗ್ತದೆ. ಸೊ ಇಲ್ಲಿ ನಮ್ಮ ಉದ್ದೇಶ ಇರೋದು, ಆ ಜಾಗದಲ್ಲಿ ಉಳಿದಿರೋ ಏನು ಹದಿನಾಲ್ಕು ಎಕರೆ ಗೋಚರ ಬಿಟ್ಟು ಉಳಿದಿದ್ದೇನು ಅರೌಂಡ್ ಇಪ್ಪತ್ತೈದು ಮೂವತ್ತು ಎಕರೆ ಜಮೀನಿದೆ. ಅದರಲ್ಲಿ ಗುಡಿ ಕೈಗಾರಿಕೆ ಮಾಡೋ ಸ್ಥಾಪನೆ ಮಾಡೋದನ್ನ ಬಿಟ್ಟು ಒಂದು ಮೆಡಿಕಲ್ ಕಾಲೇಜನ್ನು ಓಪನ್ ಮಾಡಿ, ಒಂದು ಹಾಸ್ಪಿಟಲ್ ಓಪನ್ ಮಾಡಿ, ನಮ್ ಜನರ ಬದುಕನ್ನು ಉಳಿತದೆ, ಅಟ್ಲೀಸ್ಟ್ ಸಾಯೋದಾದ್ರೂ ತಪ್ಪುತ್ತೆ. ಇಲ್ಲಿಂದ ಶಿವಮೊಗ್ಗ ಮಂಗಳೂರಿಗೆ ಹೋಗೋಷ್ಟೊತ್ತಿಗೆ ನಮ್ ಜನ ಸತ್ತೋಗ್ತಾ ಇದ್ದಾರೆ, ಅದಾದ್ರೂ ತಪ್ಪುತ್ತೆ. ಈಗ ಒಂದು ಎರಡು ದಿನದ ಹಿಂದೆ ಎಷ್ಟೊಂದು ಜನ ಬಂದು ಸ್ಟ್ರೈಕ್ ಮಾಡಿದ್ರೆ ಅಂತ ನನಗೆ ಗೊತ್ತಿದೆ. ನಾನು ಎಲ್ಲೇ ಇದ್ರೂ ಅದ್ ನೋಡ್ತಾ ಇರ್ತೀನಿ, ಅದ್ರ ಬಗ್ಗೆ ಸ್ಟೇಟ್ಮೆಂಟ್ ನಾನು ಕೊಟ್ಟಿದ್ದೀನಿ. ಸೊ ಹಾಗಾಗಿ ನಾನು ಸರ್ಕಾರಕ್ಕೆ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ದಯವಿಟ್ಟು ಈ ಪ್ರಾಜೆಕ್ಟ್ ಅನ್ನ ನಿಲ್ಲಿಸಬೇಕು, ನಿಲ್ಲಿಸಲೇಬೇಕು. ಇಲ್ಲ ಅಂತ ಆದ್ರೆ ಇವತ್ತು ನೀವು ಇಲ್ಲಿ ಆ ಟ್ಯಾಂಕರ್ ಅಲ್ಲಿ ಒಂದು ಐವತ್ತು ಹಸು ಇದೆ, ಅದ್ಯಾರಾದ್ರೂ ಫೋಟೋ ಹೊಡ್ಕೊಂಡು ವಿಡಿಯೋ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ. ಒಂದ್ ಐವತ್ತು ಹಸು ತಂದು ನಿಲ್ಸಿದೀವಿ. ಯಾಕೆ? ನಮಗ್ ಮೇವು ಬೇಕು ಅಂತ ಹಸು ಕೇಳಕ್ ಬಂದಿದ್ದಾರೆ ಸ್ವಾಮಿ, ನಾವಲ್ಲ, ನಮ್ಮ ಹಸು ಕೇಳಕ್ ಬಂದಿದ್ದಾರೆ. ಆದ್ರೆ ಹಸುಗಳು ಕೇಳಕ್ ಬರ್ತಾರೆ, ಒಳಗಡೆ ಬಿಡಿ ಅಂದ್ರೆ ಕಾನೂನು ಪ್ರಕಾರ ನಾವು ಬಿಡಲ್ಲ ಅಂತ ಇದ್ದಾರೆ ಸ್ವಾಮಿ. ಆ ಹಸುಗಳೆಲ್ಲ ಕೇಳ್ಬೇಕಾದ್ರೆ.
Vismaya news, Diwakar Sampakanda, Siddapura.